ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ನನ್ನ ಜೊತೆ the federal ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ನವೀನ್ ಅಮ್ಮೆಂಬಳ ಇರುವಂಥದ್ದು. ಇವತ್ತಿನ podcast ನ ಚರ್ಚೆಯಲ್ಲಿ ಕರ್ನಾಟಕ ರಾಜ್ಯ ರಾಜಕಾರಣದ ಪ್ರಮುಖ ವಿಚಾರವನ್ನು ನಾವು ಚರ್ಚೆ ಮತ್ತು ವಿಮರ್ಶೆ ಮಾಡ್ತಾ ಹೋಗ್ತೀವಿ. ಆ ವಿಮರ್ಶೆ ಮತ್ತು ಚರ್ಚೆಗೂ ಮುನ್ನ dk shivakumar ಕೊಟ್ಟಿರುವಂಥ ಈ ಹೇಳಿಕೆಯನ್ನು ನೋಡಿ.
ಬಾಂಬೆ ಕಿರಣ ವಿಚಾರ ನಾನು ಕನಕಪುರದಲ್ಲಿದೆ, ಕೆಲವು ನಮ್ಮ ಸ್ನೇಹಿತರುಗಳು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಓಡಿ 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 ಬಂದೆ ಅಸೆಂಬ್ಲಿ, ಇಲ್ಲಿ 10 ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡೋಕ್ಕೆ ಹೋಗಿದ್ರು. ಓಡಿ ಬಂದೆ ನಾನು ಕನಕಪುರದಲ್ಲಿದ್ದಾಗ. ಬಂದು ಒಂದು 5-6 ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನನ್ನ ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು. BJPಯಿಂದ ಯಾರಿಂದ ಬಂತು ನಾನು ಹೆಸರು ಹೇಳಕ್ಕೆ ಬೇಡ ಈಗ. ನಾನು ಯಾರೊಬ್ಬ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸೋದು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ, ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರಲ್ಲೊಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನು ಮಾಡ್ತೀರಿ, ಪಕ್ಷದ ನಿಷ್ಠೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದರು, ಮಂತ್ರಿ ಮಾಡಿದರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail then
ವೀಕ್ಷಕರೇ, dk shivakumar ಕೊಟ್ಟಿರುವಂಥ ಹೇಳಿಕೆ ನೋಡಿದ್ರಿ. ರಾಜ್ಯ ರಾಜಕಾರಣದಲ್ಲಿ ಸಂಚಲನದ ಜೊತೆಗೆ ನಾನಾ ರೀತಿಯ ಚರ್ಚೆ ಹುಟ್ಟು ಹಾಕಿರುವಂಥ dk shivakumar ಹೇಳಿಕೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಇಷ್ಟು ದಿನ ಅಂತೆ ಕಂತೆ ಗುಸುಗುಸುಗಳು ಕೂಡ ಹೋರಾಡ್ತಾ ಇದ್ವು. ಆದರೆ ಈಗ dk shivakumar ಬಹಳ ಗಂಭೀರವಾದಂತಹ ಆರೋಪದ ಜೊತೆಗೆ ಮಹತ್ವದ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. 2008ರಲ್ಲಿ ಬಿಜೆಪಿ, ಅದು ದೆಹಲಿ ಮಟ್ಟದ ಬಿಜೆಪಿ ನಾಯಕರು ನನಗೆ, ಅಂದರೆ dk shivakumar ಅವರಿಗೆ ಓಪನ್ ಆಫರನ್ನು ಕೊಟ್ಟಿದ್ರು. ಓಪನ್ ಆಫರ್ ಅಂದರೆ dk shivakumar ಅವರಿಗೆ ಪ್ರಮುಖ ವ್ಯಕ್ತಿಯ ಮೂಲಕ ಪ್ರಮುಖ ನಾಯಕರು ದೂರವಾಣಿ ಕರೆ ಮಾಡಿ ಪಕ್ಷಕ್ಕೆ ಬರುವಂತೆ ಆಹ್ವಾನ ಕೊಟ್ಟಿದ್ರು. ಅದು ಕೇವಲ ಆಹ್ವಾನ ಅಲ್ಲ, ಬೆದರಿಕೆಯ ಆಹ್ವಾನ. ನೀವು ಪಕ್ಷಕ್ಕೆ ಬಂದು, ಅಂದರೆ ಸಮ್ಮಿಶ್ರ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ, ನೀವು ಪಕ್ಷಕ್ಕೆ ಬಂದು ಉಪಮುಖ್ಯಮಂತ್ರಿ ಆಗಿ, ಇಲ್ಲಾಂದ್ರೆ ಜೈಲಿಗೆ ಹೋಗಿ ಅಂತ ದೆಹಲಿಯ ಬಿಜೆಪಿ ನಾಯಕರು ಒಬ್ಬರು IT auditor ಮೂಲಕ ದೂರವಾಣಿ ಕರೆ ಮಾಡಿ ಆಫರನ್ನು ಕೊಟ್ಟಿದ್ರು, ಬೆದರಿಕೆಯನ್ನು ಹಾಕಿದ್ರು. ನಾನು ಬಿಜೆಪಿಗೆ ಹೋಗದೆ ಜೈಲಿಗೆ ಹೋದೆ ಅಂತ ನೇರವಾಗಿ ಬಹಿರಂಗ ವೇದಿಕೆಯಲ್ಲಿ dk shivakumar ಕೊಟ್ಟಿರುವಂಥ ಹೇಳಿಕೆ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು. ಯಾಕೆ ಈ ಸಂದರ್ಭದಲ್ಲಿ dk shivakumar ಬಿಜೆಪಿಯ ವಿರುದ್ಧ ಅಥವಾ ಬಿಜೆಪಿ ಆಫರ್ ಕೊಟ್ಟಿದ್ದಂತ ಯಾಕೆ ಈ ಸಂದರ್ಭದಲ್ಲಿ ಹೇಳಿದ್ರು? ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ, ನಾವು ಮತ್ತು ನವೀನ್ ಅಮ್ಮೆಂಬಳ ಅವರು. ನವೀನ್ ಅವರೇ, dk shivakumar ಹೇಳಿಕೆ ನಾನಾ ರೀತಿಯ ಚರ್ಚೆಗಳಿಗೆ ಉಂಟಾಗಿರುವಂಥದ್ದು.
ಇಂಥ ಸಂದರ್ಭದಲ್ಲಿ ಬಹಿರಂಗ ವೇದಿಕೆಯಲ್ಲಿ ಬಿಜೆಪಿಯಿಂದ ಆಫರ್ ಬರುವಂಥದ್ದು ಅಂದರೆ ಅದಕ್ಕೆ ಅಷ್ಟೊಂದು ಮಹತ್ವ ಪಡೆದುಕೊಳ್ತಾ ಇರಲಿಲ್ಲ. ಆದರೆ ಬೆದರಿಕೆಯ, ನೀವು ಬಂದು ಉಪಮುಖ್ಯಮಂತ್ರಿಯಾಗಿ ಇಲ್ಲಾಂದರೆ ಜೈಲಿಗೆ ಹೋಗಿ ಅಂತ ಹೇಳಿದ್ದಾರೆ ಅಂತ ಅದು ದೆಹಲಿಯ ಬಿಜೆಪಿಯ ಪ್ರಮುಖ ನಾಯಕರು ಅಂತ ನಿರ್ದಿಷ್ಟವಾಗಿ ಅವರು ಹೇಳಿರುವಂಥದ್ದು. ಈ ಸಂದರ್ಭದಲ್ಲಿ ಯಾಕೆ ಹೇಳಿದ್ರು ಹೇಳಿಕೆ ಅನ್ನುವಂಥದ್ದು ಅನಿಸುತ್ತೆ.
ವಿಜಯವರೇ, ಇದು ಒಂಥರ ಈ ಕರ್ನಾಟಕದ ರಾಜಕಾರಣದಲ್ಲಿ ಈಗಿನ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮತ್ತು ಅವರ ಬದಲಾವಣೆಗೆ ಒಂದು ರೀತಿಯ ಪ್ರಯತ್ನ, dk shivakumar ಅವರು ಮುಖ್ಯಮಂತ್ರಿ ಆಗಬೇಕೆನ್ನುವ ಪ್ರಯತ್ನ, ಈ ಎಲ್ಲದಕ್ಕೂ ಈ ಘಟನೆ ತಾಳೆ ಆಗ್ತದೆ. ಯಾಕೆಂದರೆ ಈ ಒಂದು ಹಂತದಲ್ಲಿ ಅಂದರೆ ಒಂದು ಪ್ರಚಾರದಲ್ಲಿದೆ ಆಲ್ರೆಡಿ, ನವಂಬರ್ ಕ್ರಾಂತಿ ಅಥವಾ ಅಕ್ಟೋಬರ್, ಸೆಪ್ಟೆಂಬರ್, ನವಂಬರ್ ಬಂತು. ನವಂಬರಲ್ಲಿ 2.5 ವರ್ಷ ಪೂರ್ತಿಯಾಗುತ್ತೆ ಸಿದ್ದರಾಮಯ್ಯನವರ ಸರ್ಕಾರ. ಮುಂದೆ ಯಾರು ಮುಖ್ಯಮಂತ್ರಿ ಚೇಂಜ್ ಆಗುತ್ತದೆ, ಬದಲಾವಣೆ ಆಗುತ್ತೆ, ಈ ಬಗ್ಗೆ ಎಲ್ಲ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಮತ್ತು ಅದಕ್ಕೆ ಬೇರೆ ಬೇರೆ ಪೂರ್ವಭಾವಾಗಿ ನಾವು ಹಿಂದೆ ಕೂಡ ಚರ್ಚಿಸಿದ್ದೀವಿ ಏನೆಲ್ಲ ಘಟನೆಗಳಾಯಿತು ಅಂತ. ಆದರೆ ಈ ಸಂದರ್ಭದಲ್ಲಿ ಇನ್ನೇನು ಅಕ್ಟೋಬರ್ ಮಧ್ಯದಲ್ಲಿದ್ದೀವಿ, ನವಂಬರ್ ಬರುತ್ತೆ ಇನ್ನೇನು.
ಮಿಡ್ಲಲ್ಲಿರುವಂಥದ್ದು
ಅಂದರೆ ಈ ಹಂತದಲ್ಲಿ ಅವರು ಅವರ ಪುಸ್ತಕವನ್ನು, ಅವರ ಆತ್ಮಚರಿತ್ರೆನೋ ಅವರ ಬಗ್ಗೆ ಒಂದು ಪುಸ್ತಕವನ್ನು ಗ್ರಂಥ ಒಂದು ಬಿಡುಗಡೆ ಆಗಿದೆ. ಅದರಲ್ಲಿ ಅದು dk shivakumar the symbol of loyalty, ಅಂದರೆ ಪಕ್ಷನಿಷ್ಠೆಯ ದ್ಯೋತಕ ಅಥವಾ ಏನೋ ಒಂದು, ಅಥವಾ ಒಂದು ಅವರು ಸಿಂಬಲ್, ಆ ಥರ ಒಂದು ಟ್ಯಾಗ್ಲೈನಲ್ಲಿ ಪುಸ್ತಕ ರಿಲೀಸ್ ಮಾಡಿದ್ದಾರೆ.
ಪಕ್ಷದ ನಿಷ್ಠೆಯ ಒಂದು ದ್ಯೋತಕದಂತೆ
ಮತ್ತು ಅದರಲ್ಲಿ ಮಾತಾಡಿದ್ದಾರೆ ಕೂಡ. ಅಂದರೆ ಅವರನ್ನು ನೀವು ಹೇಳಿದಾಗೆ ಅವರಿಗೆ DCM offer ಇತ್ತು. ಅಂದರೆ ಸಮ್ಮಿಶ್ರ ಸರ್ಕಾರ, ಕಾಂಗ್ರೆಸ್ JDS ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರವನ್ನು ಬೀಳಿಸಿ BJP ಜೊತೆ ಹೋದರೆ ಈ ಥರ ಒಂದು ಅವಕಾಶ ಇತ್ತು, ಇಲ್ಲಂದರೆ ಜೈಲಿಗೆ ಹೋಗಲಿಕ್ಕೆ ಆ ಥರ ಒಂದು ಪರೋಕ್ಷವಾದ ಬೆದರಿಕೆ ಇತ್ತು ಅಂತ ಅದನ್ನು ಓಪನ್ ಆಗಿ ಹೇಳಿದ್ದಾರೆ. ಮುಂಚೆ ಎಲ್ಲ ಅಲ್ಲಲ್ಲಿ ತೇಲಿ ಬರ್ತಾ ಇತ್ತು ಈ ಥರ ವಿಷಯ, ಬಟ್ ಈಗ ಓಪನ್ ಆಗಿ ಹೇಳಿದ್ದಾರೆ. ಅದು ಬುಕ್ಕಲ್ಲೂ ಬರೆದಿದ್ದಾರೆ, ಅವರ ಆತ್ಮಚರಿತ್ರೆಯಲ್ಲಿ ಬರೆದಿದ್ದಾರೆ. ಇದರ ಮೂಲಕ ಇವರು ನನ್ನ ಪ್ರಕಾರ ನಾನಾ ರೀತಿಯ ಸಂದೇಶಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಅನಿಸ್ತದೆ. ಒಂದು ಪ್ರಮುಖವಾಗಿ ಕಾಂಗ್ರೆಸ್ನ ಹೈಕಮಾಂಡಿಗೆ, ಅಂದರೆ ಇತ್ತೀಚೆಗೆ ಅವರ ಒಂದು ರೀತಿಯಲ್ಲಿ ನಾವು ಅವಲೋಕಿಸಿದರೆ ಅವರು ಮುಖ್ಯಮಂತ್ರಿ ಆಗಬೇಕೆನ್ನುವ ಪ್ರಯತ್ನಕ್ಕೆ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಅನಿಸ್ತದೆ. ಅಂದರೆ ಸಿದ್ದರಾಮಯ್ಯ ಅಷ್ಟೇ ಪ್ರಬಲವಾಗಿ ಅದಕ್ಕೆ ಪ್ರತಿರೋಧ ತೋರಿಸ್ತಾ ಇದ್ದಾರೆ. ನಾನೇ CM 5 ವರ್ಷ ಅಂತ ಅವರು ಹೇಳ್ತಾ ಇದ್ದಾರೆ, ಚೆಕ್ಮೇಟ್ ಇಡ್ತಾ ಇದ್ದಾರೆ.
ಚೆಕ್ಮೇಟ್ ನೀಡ್ತಾ ಇರುವಂಥದ್ದು,
ಬೇರೆ ಬೇರೆ ಜಾತಿ ಗಣತಿ ಬರ್ತಾ ಇದೆ, ಇನ್ನೊಂದು ಎಲೆಕ್ಷನ್ ಬರುತ್ತೆ. ಈ ಒಂದೊಂದು ರೀತಿಯಲ್ಲಿ ಕರ್ನಾಟಕ ಸ್ಟೇಟ್ ಚುನಾವಣಾ ಆಯೋಗದ ಮೂಲಕ, ರಾಜ್ಯ ಚುನಾವಣಾ ಆಯೋಗದ ಮೂಲಕ ಚುನಾವಣೆಗೆ ಪ್ರಯತ್ನ ಮಾಡ್ತಿದ್ದಾರೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸುವಂಥದ್ದು,
ಏನೆಲ್ಲ ಈ ಥರ ಒಂದೊಂದು ಘಟನೆಗಳು, ಅಂದರೆ ಒಂದೊಂದು ಇನ್ಸಿಡೆಂಟ್ಸ್ ಕ್ರಿಯೇಟ್ ಆಗ್ತಾ ಇದ್ದಾವೆ. ಜೊತೆಗೆ ರಾಜಕೀಯವಾಗಿ ಕೂಡ ಇತ್ತೀಚೆಗೆ ಮೊನ್ನೆ 2-3 ದಿವಸ ಹಿಂದೆಯೇ ಹೇಳಿದ್ದಾರೆ, ಶಾಸಕರ ಬೆಂಬಲ ಬೇಕು, ಶಾಸಕರ ಬೆಂಬಲ ಇಲ್ಲದೆ ಅಥವಾ ಅವರ ಬಹುಮತ ಇಲ್ಲದೆ ಮುಖ್ಯಮಂತ್ರಿ ಆಗಲಿಕ್ಕಾಗಿಲ್ಲ, ಹೈಕಮಾಂಡ್ ಬೆಂಬಲ ಬೇಕು, ಬಟ್ ಇದು ಬೇಕು ಮುಖ್ಯವಾಗಿ ಅನ್ನುವ ಥರ ಆ ಅರ್ಥದಲ್ಲಿ ಹೇಳಿದ್ದಾರೆ.
ಸಚಿವರಾಗ ಮುಖ್ಯಮಂತ್ರಿ ಆಗ
ಅಂದರೆ ಅವರು ಪರೋಕ್ಷವಾಗಿ ಹೈಕಮಾಂಡ್ಗಿಂತ ನಮ್ಮ ಶಾಸಕರ ಬೆಂಬಲನೇ ಇಂಪಾರ್ಟೆಂಟ್ ಅನ್ನೋದನ್ನು
ಅಂದರೆ ಹೈಕಮಾಂಡ್ ಒಂದ್ಲಿಂದಲೇ ಮಾಡೋಕ್ಕೆ ಸಾಧ್ಯ ಇಲ್ಲ, ಶಾಸಕರ ಬಲವು ಕೊಡಬೇಕು ಅಂತ ಸಂದೇಶ ಮುಖ್ಯಮಂತ್ರಿ ಕೊಟ್ಟಿರುವಂಥದ್ದು.
ಸಂದೇಶವನ್ನು ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಮತ್ತು ಆ ಮೂಲಕ ಹೈಕಮಾಂಡ್ ಸಂದೇಶವನ್ನು ಕೊಟ್ಟಿದ್ದಾರೆ. dk shivakumar ಅವರಿಗೂ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಇತ್ತೀಚೆಗೆ ಅವರು dk shivakumar ಕೆಲವು ಆಪ್ತರು ಅವರೇ CM ಆಗಬೇಕು, ಈ ಥರದ್ದೆಲ್ಲ ಮತ್ತೆ ಚರ್ಚೆ ಬಂತು, ಈ ಥರದ್ದೆಲ್ಲ ಆಯಿತು. ಈಗ ಈ ವೇದಿಕೆಯನ್ನು ಬಳಸಿಕೊಂಡು ತಮ್ಮ ಪುಸ್ತಕವನ್ನು ಅವರು ಅವರ ಕೃತಿಕರ್ತರು ಅವರು ಅದನ್ನು ಅವರ dk shivakumar ಅವರ ಲಾಯಲ್ಟಿ ಬಗ್ಗೆ ಬರೆದಿರುವ ಪುಸ್ತಕವನ್ನು ಅಥವಾ ಆತ್ಮಚರಿತ್ರೆಯನ್ನು ಬಿಡುಗಡೆ ಮಾಡಿ ಆ ಪುಸ್ತಕದ ಮೂಲಕ ಮತ್ತು ಅವರ ಭಾಷಣದ ಮೂಲಕ ನೇರವಾಗಿ ಒಂದು ನಮ್ಮ ಸಂದೇಶನ ಕೊಟ್ಟಿದ್ದಾರೆ. ನಾನು ಪಕ್ಷದ ನಿಷ್ಠ, ನಾನು ಬೇರೆ ಪಕ್ಷದಿಂದ ಬಂದಿಲ್ಲ, ಸಿದ್ದರಾಮಯ್ಯನವ್ರ ಥರ JDSನಿಂದಲೋ ಅಥವಾ ಬೇರೆ ಪಕ್ಷದಿಂದ ಬಂದಿಲ್ಲ, ಕಾಂಗ್ರೆಸ್ನವನೇ, ಮೂಲ ಕಾಂಗ್ರೆಸ್ಸಿಗ ಮತ್ತು ಕಾಂಗ್ರೆಸ್ ನಿಷ್ಠ. ಹಾಗಾಗಿ ನನಗೆ ಈ ಪರೋಕ್ಷವಾಗಿ ನಾನು ಇದಕ್ಕೆ ಲಾಯಕ್ಕಿದ್ದೀನಿ ಅಥವಾ CM ಆಗಲಿಕ್ಕೆ ನನಗೆ ಅವಕಾಶ ಕೊಡಬೇಕು ಅನ್ನೋ ಥರ ಹೈಕಮಾಂಡಿಗೆ ಹೇಳಿದ್ದಾರೆ ಒಂದು. ಎರಡನೇದು, ಸಿದ್ದರಾಮಯ್ಯನವರಿಗೂ ನೇರವಾಗಿ ಹೇಳಿದ್ದಾರೆ, ನಿಮ್ಮ ಪಕ್ಷನಿಷ್ಠೆ, ಲಾಯಲ್ಟಿ, ಇದು ಸಿಂಬಲ್ ಆಫ್ ಲಾಯಲ್ಟಿ, ಪಕ್ಷಕ್ಕೆ ಸಿಂಬಲ್ ಲಾಯಲ್ಟಿ ಆಗಿರುವಂಥ ವ್ಯಕ್ತಿ, ಲಾಯಲ್ ಆಗಿರುವಂಥ ವ್ಯಕ್ತಿ ನಿಮ್ಮ ಥರ ಅಲ್ಲ ಅಂತ ಪರೋಕ್ಷವಾಗಿ ಅವರಿಗೂ ಒಂದು ರೀತಿಯ ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಅವರ ಭಾಷಣದಲ್ಲಿ ಅವರು ಹೇಳಿದಾಗೇ ಜೈಲಿಗೆ ಹೋಗುವಂಥ ನಾನು ಜೈಲಿ ಪಕ್ಷಕ್ಕೆ ಅಧಿಕಾರ ಅಥವಾ ಯಾವುದಕ್ಕೂ ಹೋಗಲಿಲ್ಲ, ಆಸೆ ಪಡಲಿಕ್ಕೆ ಹೋಗಲಿಲ್ಲ. ನಾನು ಒಂದು ವೇಳೆ BJPಯವರ ಆಮಿಷಕ್ಕೆ ಬಲಿಯಾಗಿ DCM ಆಗಿದ್ದರೆ ಅಥವಾ ಸರ್ಕಾರ ರಚನೆಯಲ್ಲಿ ಭಾಗಿಯಾಗಿದ್ದರೆ ನಾನು ಈಗಿನ ಕರ್ನಾಟಕದ ರಾಜಕೀಯ ಸ್ಥಿತಿಗತಿಯೇ ಚೇಂಜ್ ಆಗ್ತಿತ್ತು. ಆಗಿಲ್ಲ, ಬಟ್ ನಾನು ಪಕ್ಷಕ್ಕೆ ಲಾಯಲ್ ಆಗಿದ್ದೀನಿ, ಜೈಲಿಗೆ ಹೋಗಿ ಬಂದೆ ಅನ್ನೋ ಈ ರೀತಿಯ ನಾನಾ ರೀತಿಯ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ನವೀನ್ ಅವರೇ, ಒಂದು ರಾಜಕಾರಣಿಗಳು ಯಾವತ್ತೂ ಅಷ್ಟೇ ಒಂದು ಮಾತಾಡಬೇಕಾದ್ರೆ ಅಥವಾ ಒಂದಷ್ಟು ರಾಜಕೀಯ ಲೆಕ್ಕಾಚಾರ ಇದ್ದರೆ ಮೊದಲು ಒಂದು ಸಂದೇಶ ಕಳಿಸ್ತಾರೆ. ಸಂದೇಶ ಕಳಿಸಿ ಅದರಿಂದ ಬರುವಂತಹ ಪ್ರತಿಕ್ರಿಯೆಗಳು ಮತ್ತು ಅಲ್ಲಿಂದ ಬರುವಂತಹ ಸಂದೇಶಗಳು ಅವೆಲ್ಲರ ಆಧಾರದ ಮೇಲೆ ಮುಂದೆ ಒಂದಷ್ಟು ಚಟುವಟಿಕೆಗಳು ಕೂಡ ಕಾರಣ ಆಗುತ್ತೆ. ಸೊ ರಾಜಕಾರಣಿಗಳ ತಂತ್ರಗಾರಿಕೆಯೂ ಕೂಡ ಅದೇ ಇರುವಂಥದ್ದು. ಸೊ dk shivakumar ಅವರು ಆಕಸ್ಮಿಕವಾಗಿ ಅಥವಾ ಏನು ಕೋಇನ್ಸಿಡೆಂಟ್ ಅಂತ ಹೇಳ್ತಾರಲ್ವ, ಆ ರೀತಿ ಕಾಕತಾಳೀಯವಾಗಿ ಬುಕ್ ಬಿಡುಗಡೆ ಸಂದರ್ಭದಲ್ಲಿ ಆ ರೀತಿ ಏನೋ ಕಾಕತಾಳೀಯವಾಗಿ ಹೇಳಿದ್ದಂಥ ಮಾತಲ್ಲ. ಬಹಳ ಉದ್ದೇಶಪೂರ್ವಕವಾಗಿ ರಾಜಕೀಯ ಲೆಕ್ಕಾಚಾರ ಹಾಕಿ, ಬಹಳ ಕ್ಯಾಲ್ಕುಲೇಟ್ ಆಗಿ ರಾಜಕೀಯ ಲೆಕ್ಕಾಚಾರ ಹಾಕಿ dk shivakumar ಅವರು ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಒಂದು ಕೇವಲ ಒಂದು ವೇದಿಕೆ ಅಷ್ಟೇ ಅದು. ಆ ವೇದಿಕೆಯನ್ನು ಬಳಸ್ಕೊಂಡು ಈಗ ಸಂದೇಶ ಕೊಟ್ಟಿರೋ, ನೀವು ಹೇಳ್ತಾ ಸಂದೇಶ ಒಂದು ಹೈಕಮಾಂಡ್ಗೂ ಸಿದ್ದರಾಮಯ್ಯ ಅವ್ರಿಗೂ ಎಲ್ಲರಿಗೂ ಕೂಡ ಸಂದೇಶ ಕೊಟ್ಟಿರುವಂಥದ್ದು ಅಂತ. ಇಲ್ಲಿ ಒಂದು ಸೂಕ್ಷ್ಮ ನಾವು ನೋಡೋದಾದರೆ, ಪಕ್ಷಕ್ಕೆ ಏನು BJPಗೆ ಬನ್ನಿ ಆಫರ್ ಕೊಡುವಂಥದ್ದು ಇವೆಲ್ಲವೂ ಕೂಡ ಹೊಸ ವಿಚಾರ. ಯಾಕಂದರೆ ಖುದ್ದು ಮಾಜಿ CM ಅಂದರೆ ಈ ಕೇಂದ್ರ ಸಚಿವರಾದಂಥ HD ಕುಮಾರಸ್ವಾಮಿಗೂ ಕೂಡ ಮೋದಿಯವರ ಭೇಟಿಯ ಸಂದರ್ಭದಲ್ಲಿ ನೀವು ಬನ್ನಿ, ನಾವು ನಿಮ್ಮ CM ಮಾಡ್ತೀವಿ ಅಂತ ಹೇಳಿದರು ಅಂತ ಸದನದ ಒಳಗಡೆ ಬಹಿರಂಗವಾಗಿ ಕುಮಾರಸ್ವಾಮಿ ಅವರು ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂತೆ BJPಯಿಂದ ಯಾರೂ ಇಲ್ಲ ಅಂತ ಆಕ್ಷೇಪ ಬರಲಿಲ್ಲ. dk shivakumar ನನಗೂ ಕೂಡ ಆಫರ್ ಇತ್ತು ಅಂತ ಹೇಳಿದರೆ ಅದಕ್ಕೆ ಅಷ್ಟೊಂದು ಮಹತ್ವ ಪಡೆದುಕೊಳ್ತಾ ಇರಲಿಲ್ಲ. ಆದರೆ ನೀವು ಬರಲಿಲ್ಲ ಅಂದರೆ ನಾನು ಜೈಲಿಗೆ ಕಳಿಸ್ತೀನಿ ಅಂತ BJP ಹೇಳಿದರು. ರೈಡ್ ಆದಂಥ ಸಂದರ್ಭದಲ್ಲಿ BJP ಏನು IT accountant ಒಬ್ಬರು ಬಂದರು, ಒಬ್ಬ DG ಇದ್ದರು, ಅಧಿಕಾರಿ DG ಇದ್ದರು, ಅವರ ಮುಖಾಂತರ ನನಗೆ ದೂರವಾಣಿ ಕರೆ ಮಾಡಿ ಜೈಲಿಗೆ ಹೋಗಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟರು ಅಂತ. ಇದು ಸೂಕ್ಷ್ಮ ಏನಿದೆ ಕೊಡುತ್ತೆ ಅಂತಂದರೆ, ನಾನು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗಲೇಬೇಕು, ಆಗಲೇ ಹೋಗಿದ್ರೆ DCM ಆಗ್ತಾಯಿದ್ದೆ, ಮುಖ್ಯಮಂತ್ರಿ ಸ್ಥಾನವೂ ಕೂಡ ಮುಂದೆ ಏನೋ ಆಗ್ತಾಯಿದ್ದು ಗೊತ್ತಿಲ್ಲ, ನಿಮಗೋಸ್ಕರ ನಾನು ಜೈಲಿಗೆ ಹೋಗಿದ್ದೇನೆ, ಈಗ ಮುಖ್ಯಮಂತ್ರಿ ಸ್ಥಾನ ಅನ್ನುವಂಥ ಸಂದೇಶವನ್ನು ನೇರವಾಗಿ ಹೈಕಮಾಂಡ್ಗೆ ಕೊಟ್ಟಿರುವಂಥದ್ದು
ಮತ್ತು ನವೆಂಬರ್ ತಿಂಗಳಿಗೇನೆ ಕಾದ್ಕೊಂಡು ಕೂತು ಅವರು ಇದು ಮಾಡ್ತಾರೆ
ಕಾದ್ಕೊಂಡು ಕೊಟ್ಟಿದೆ. ಆಮೇಲೆ ಜೊತೆಗೆ ಈ ಕೊಡುವಕ್ಕೆ ಒಂದು ಬಹಳ ಪ್ರಮುಖ ಅಂದರೆ, ಇತ್ತೀಚೆಗೆ ಶಾಸಕರ ಬಲ ಇಲ್ಲದೆ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ, ಹೌದು ಇಂಪಾರ್ಟೆಂಟ್ ಅಂತ ಸಿದ್ದರಾಮಯ್ಯವರು ಹೇಳಿಕೆ ಕೊಟ್ಟ 2-3 ದಿನಗಳ ಬಳಿಕ dk shivakumar ಅದಕ್ಕೆ ಹೇಳಿಕೆ ಕೊಟ್ಟಿರುವಂಥದ್ದು. ಸಿದ್ದರಾಮಯ್ಯವರ ಹೇಳಿಕೆಗೆ ಪ್ರತಿಯಾಗಿ ಕೌಂಟರ್ ಆಗಿ ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಇದು ಇನ್ನೊಂದು ಸಂದೇಶನೂ ಕೂಡ BJPಗೂ ಕೂಡ ಒಂದು ರೀತಿಯಲ್ಲಿ ಸಂದೇಶ ಹೋಗಿರುವಂಥದ್ದು. ಅಂದರೆ ಇವಾಗ ಅದು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ನಾನು BJPಗೆ ತುಂಬ ದೂರನೂ ಅಲ್ಲ ಅನ್ನುವಂತಹ ಬೇರೆ ರೀತಿಯ ಸಂದೇಶ ಹೋಗಿರುವಂಥದ್ದು. ರಾಜಕೀಯವಾಗಿ ಯಾವಾಗಲೂ ಕೂಡ ಇಷ್ಟು ದಿನ ಮುಚ್ಚಿಟ್ಟಿದ್ದಂಥ ಸತ್ಯವನ್ನು ಈಗ ಯಾಕೆ ಹೇಳಿದಂತ IT ನಡೆದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನನಗೆ ಎಲ್ಲೆಲ್ಲಿಂದ ಆಫರ್ ಬಂತು, ನಾನು ಹೇಳಕ್ಕೆ ಹೋಗೋದಿಲ್ಲ, ಅದು ಇದು ಅಂತೆಲ್ಲ ಹೇಳ್ತಾ ಇದ್ರು. ಈಗ ನೇರವಾಗಿ ಹೇಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಒಂದು ಕಾಂಗ್ರೆಸ್ಗೂ ಕೂಡ ನೀವಿಲ್ಲ ಅಂದ್ರೆ ನಾನು BJP ಕೂಡ ಆಪ್ಷನ್ ಇತ್ತು ಅಂತ, ಮುಂದೆ ಯಾವಾಗ ಏನು ಬೇಕಾದ್ರೂ ಆಗ್ಬೋದು, ಯಾಕಂದ್ರೆ ರಾಜಕೀಯ ಏನು ಬೇಕು ಅಂತ SM Krishna ಅವರು ಕೂಡ BJPಗೆ ಬಂದು ಜಾಯ್ನ್ ಆದರು, ಎಲ್ಲ ಉನ್ನತ ಹುದ್ದೆಗಳನ್ನು ಅನುಭವಿಸ್ತಂಥವ್ರು.
ರಾಜಕೀಯದಲ್ಲಿ.
ಸೊ ಇದು ಆ ರೀತಿ ಸಂದೇಶವಾಗಿರುವಂಥದ್ದು. ಈಗ ಕಾಂಗ್ರೆಸ್ನಲ್ಲಿ ಇದೊಂದು ರೀತಿಯ ತಳಮಳಕ್ಕೆ ಕಾರಣ ಆಗಿದೆ ಅಂತ ಅನ್ಸಲ್ವಾ?
ಹೌದು, ಯಾಕೆಂದರೆ ಇವರು dk shivakumar ಅವರು ನೀವು ಹೇಳಿದಾಗೇ ಬೇರೆ ಬೇರೆ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ BJP ಜೊತೆಗೆ ನನಗೆ ಒಂದು ಅವಕಾಶ ಇದೆ, ಮುಂಚೆನೂ ಇತ್ತು, ಮುಂದೆನೂ ಇರ್ಬೋದು, ಅಂದರೆ ಅದು ಡೈರೆಕ್ಟಾಗಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ.
ಇರ್ಬೋದು,
ಮತ್ತು ಆ ಮೂಲಕ ಹೈಕಮಾಂಡಿಗೇ ಅವರು ನೇರವಾಗಿ ಸಂದೇಶ ಕೊಟ್ಟಿದ್ದಾರೆ. ಅಂದರೆ ಓಕೆ, ನನಗೆ ಇಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶ ಕಡಿಮೆ ಅಥವಾ ಅವಕಾಶ ಕೊಟ್ಟಿಲ್ಲ ಅಂದರೆ ನನಗೆ ಬೇರೆ ಕೂಡ ಅವಕಾಶಗಳಿದ್ದಾವೆ.
ಕೊಡಲಿಲ್ಲ ಅಂತಂದರೆ
ಯಾಕಂದರೆ ಅವರು ಅವರ ಪುಸ್ತಕದಲ್ಲಿ ಬರ್ಕೊಂಡಿರುವ ಪ್ರಕಾರ ಅವರು NSU ಅಲ್ಲಿಂದ ಕಾಂಗ್ರೆಸ್ಸಲ್ಲಿ ಯಾವ ಥರ ಒಬ್ಬ ಕಾರ್ಯಕರ್ತನಾಗಿ, ವಿದ್ಯಾರ್ಥಿ ನಾಯಕನಾಗಿ ಮತ್ತು ಬೆಳೆದು ಬಂದರು, ಮತ್ತು ಇಲ್ಲಿವರೆಗೆ ಯಾವ್ಯಾವ ಅಧಿಕಾರ ಅನುಭವಿಸಿದರು ಅಥವಾ ಪಕ್ಷಕ್ಕೆ ಏನೆಲ್ಲ ಕೊಡುಗೆ ಕೊಟ್ಟರು, ಬಹು ಈ ಥರದ್ದೆಲ್ಲವನ್ನು ಬರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಇನ್ನು ಮುಖ್ಯವಾಗಿ ಅವರು ಕಾಂಗ್ರೆಸ್ಗೆ ಕೊಡುಗೆ ಕೂಡ ಇದೆ. ಅಂದರೆ ಕರ್ನಾಟಕದ ಮಟ್ಟಿಗೆ ರಾಷ್ಟ್ರಮಟ್ಟದ ಕಾಂಗ್ರೆಸ್ಸಿನ ಬೇರೆ ಬೇರೆ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಾಗೆ ಅವರ ಕೊಡುಗೆ ಕೂಡ ಇದೆ, ಕಾರಣಗಳಿದೆ.
ನಾನಾ ರೀತಿಯ ಕಾರಣಗಳಿಗೆ
ಅಂದರೆ ಈಗ ಗುಜರಾತಲ್ಲಿ ಅಹಮದ್ ಪಟೇಲ್ ಅವರನ್ನು ರಾಜ್ಯಸಭಾ ನಾಯಕ ಸದಸ್ಯನಾಗಿ ವಿನ್ ಆಗಬೇಕಾದ್ರೆ ಅವರದ್ದೇ ಆದ ಪ್ರಯತ್ನಗಳು, ಮತ್ತು ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ನ ನಾಯಕರು ಅಂದರೆ ಅಲ್ಲಿ ಏನು ಅಲ್ಲಿ ರಾಜಕೀಯ ಉಲ್ಬಣ ಸ್ಥಿತಿ ಬಂದಾಗ ಅಷ್ಟೋ ಶಾಸಕರನ್ನು ಕರ್ನಾಟಕ ತಂದೆ ರೆಸಾರ್ಟಲ್ಲಿ ಇಟ್ಟಿರೋದು, ಮತ್ತು ತೆಲಂಗಾಣ ಚುನಾವಣೆಯಲ್ಲಿ ರೇವಂತ್ ರೆಡ್ಡಿಗೆ ಸಹಾಯ ಮಾಡಿ, ಅಂದರೆ ಅವರಿಗೆ ಇವರದ್ದು ರಾಜಕೀಯ ಸ್ಟ್ರಾಟಜಿಯನ್ನು ಬಳಸ್ಕೊಂಡಲ್ಲಿ ಅಂದರೆ ಒಂದು ರೀತಿ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ರಾಜ್ಯಸಭೆ ಮೆಂಬರ್ ಮಾಡೋದು, ಅಧಿಕಾರ ರೆಸಾರ್ಟ್ ಪಾಲಿಟಿಕ್ಸ್ ಮಾಡಿದಾಗ
ಛತ್ತೀಸ್ಗಢದಲ್ಲಿ dk shivakumar ಅವರ ಛಾಯೆ ಇದೆ. ಅಂದರೆ ರಾಷ್ಟ್ರಮಟ್ಟದಲ್ಲಿ ಕೂಡ ನಾನು ಕಾಂಗ್ರೆಸ್ಸಿಗೆ ಲಾಯಲ್ ಆಗಿ ಕಾಂಗ್ರೆಸ್ಸಿನ ಗೆಲುವಿಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಅಂದರೆ ಅದ್ರ ಜೊತೆಗೆ ನಾನು ಇಷ್ಟೆಲ್ಲ ಲಾಯಲ್ ಆಗಿದ್ದೀನಿ, ನನಗೆ ಯಾಕೆ ನೀವು ಅವಕಾಶ ಕೊಡ್ತಾ ಇಲ್ಲ ಅನ್ನೋ ಥರ ನೇರವಾಗಿ ಅವರು ಪ್ರಶ್ನೆ ಮಾಡಿದ ಥರ ಇದೆ. ಜೊತೆಗೆ ನೀವು ಹೇಳಿದಾಗೆ BJP ಜೊತೆಗೆ ಒಂದು ಅವಕಾಶ ಇತ್ತು, ಈಗ ಮುಂದೆನೂ ಇರಬಹುದು, ಅಂದರೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಅವರು ಹೇಳಿದ್ದಾರೆ, ಆ ಮೂಲಕ ಹೈಕಮಾಂಡ್ನ ಕದ ತಟ್ಟಿದ್ದಾರೆ ಅಂತ ಅನ್ನಿಸ್ತದೆ.
ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಒಂದು BJPಗೆ ಹೇಳಿದ ರೀತಿಯಲ್ಲಿ ಖಂಡಿತವಾಗ್ಲೂ ಕೂಡ ಸಂದೇಶ ಕೊಟ್ಟಿರೋದು. ಜೊತೆಗೆ ಒಂದು ಇಲ್ಲಿ ಎರಡು ಸಾಧ್ಯತೆ ಅಥವಾ ಎರಡು ಆಂಗಲ್ನಲ್ಲಿ ನಾವು ನೋಡೋದಾದರೆ dk shivakumar ಹೇಳಿಕೆನ BJP ಹೇಗೆ ಸ್ವೀಕಾರ ಮಾಡುತ್ತೆ ಅನ್ನೋದಾದರೆ, BJPಗೆ ಆಫರ್ ಕೊಟ್ಟಿದ್ರು ನಾನು ಹೋಗಲಿಲ್ಲ ಅಂತಂದರೆ ಅದನ್ನು ತುಂಬ ಸುಲಭವಾಗಿ ಸ್ವೀಕಾರ ಮಾಡ್ತಾಯಿತ್ತು BJP, ಅಥವಾ ಅದಕ್ಕೆ ಅಷ್ಟೊಂದು ಈ ಏನಂತಾರೆ ಸಮಸ್ಯೆ ಬರ್ತಾ ಇರಲಿಲ್ಲ. ಜೈಲಿಗೆ ಹೋಗ್ತೀರಾ ಇಲ್ಲ ಅಂತಂದರೆ ನೀವು BJPಗೆ ಬನ್ನಿಲ್ಲ ಜೈಲಿಗೆ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಬೆದರಿಕೆ ಹಾಕಿದ್ರು ಅನ್ನೋದಿದೆಯಲ್ಲ, ಅದು BJP ಹೇಗೆ ಸ್ವೀಕಾರ ಮಾಡುತ್ತೆ ಅನ್ನೋದು. ಮತ್ತು ಇನ್ನೊಂದು ಆಂಗಲಲ್ಲಿ ನೋಡೋದಾದರೆ, ಈಗ BJPಗೆ ಜಾಯ್ನ್ ಆದಂಥ ಕೇವಲ ಕರ್ನಾಟಕದಲ್ಲಂತಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಜಾಯ್ನ್ ಆದಂಥ ವ್ಯಕ್ತಿಗಳೆಲ್ಲ ಇದ್ದಾರಲ್ವ, ಅವರು BJP ಕಟುವಾಗಿ ವಿರೋಧ ಮಾಡಿ ಕಟುವಾಗಿ ಆರೋಪ ಪ್ರತ್ಯಾರೋಪ ಮಾಡಿ BJPಗೆ ಇವರು ಕಠೋರವಾಗಿ ಆರೋಪಗಳೆಲ್ಲ ಮಾಡಿದಂಥ ವ್ಯಕ್ತಿಗಳು ಕೂಡ BJPಗೆ ಜಾಯ್ನ್ ಆಗಿ, ಕುಮಾರಸ್ವಾಮಿ ಅವರು ಕೂಡ BJP ವಿರುದ್ಧ RSS ವಿರುದ್ಧ ಮಾತಾಡಿ ಅವರು ಕೂಡ BJP ಅಂದರೆ ಜಾಯ್ನ್ ಆಗಿಲ್ಲ, ಮೈತ್ರಿ ಸಂಬಂಧಪಟ್ಟಂತೆ ಮಾಡ್ಕೊಂಡಿರೋದು.
ಕುಮಾರಸ್ವಾಮಿಯವರ ಉದಾಹರಣೆ ಅದಕ್ಕೆ. ಮೈತ್ರಿ ಸರ್ಕಾರ ಮಾಡಿದ.
ಅಂದರೆ ರಾಜಕೀಯದಲ್ಲಿ ಯಾರ್ಯಾರು ಶತ್ರುಗಳಲ್ಲ. ಇಂಥ ಸಂದರ್ಭದಲ್ಲಿ dk shivakumar ಈ ರೀತಿ ಏನು BJP ವಿರುದ್ಧ ಈ ಥರ ಥ್ರೆಟನ್ ಅಂತ ಆರೋಪ ಮಾಡಿ ಬೆದರಿಕೆ ಆರೋಪ ಮಾಡಿದ ತಕ್ಷಣ BJPಗೆ ಸೇರಿಸ್ಕೊಳ್ಳೋದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಒಂದು ರಾಜಕೀಯವಾಗಿ ಒಂದಷ್ಟು ಗುಸುಗುಸು ಹೋರಾಡ್ತಾ ಇತ್ತು. ಅದು ಅಂತೆಕಂತೆ ರಾಜಕೀಯ ಯಾವಾಗಲೂ ಅಷ್ಟು ಅಂತೆಕಂತೆ ಇದ್ದು ಕೂಡ ಅದಕ್ಕೊಂದು ಒಂದಷ್ಟು ಸತ್ಯ ಇರುವ ಹಿನ್ನೆಲೆಯಲ್ಲಿ ಕೂಡ ಹೋರಾಡ್ತಾ ಇರುತ್ತೆ, ಬೆಂಕಿಲ್ದು ಹೊಗೆ ಆಡೋದಿಲ್ಲ.
ಹೌದು, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ.
ಕಳೆದ ಕೆಲವು ದಿನಗಳಿಂದನೂ ಕೂಡ BJPಯನ್ನು ಸಂಪರ್ಕ ಮಾಡಿತ್ತು ಅಥವಾ ಇವರು ಅವ್ರು ಸಂಪರ್ಕ ಮಾಡಿದ್ರು, ಒಂದಷ್ಟು ಶಾಸಕರು ಕರ್ಕೊಂಡು ಹೋಗ್ತಾರೋ ಇಲ್ವೋ, ಇವೆಲ್ಲವೂ ಕೂಡ ರಾಜ್ಯ ರಾಜಕೀಯದಲ್ಲಿ ರಾಜಕೀಯ ಪಡಸಾಲೆಯಲ್ಲಿ ಕಾಂಗ್ರೆಸ್ ಪಡಸಾಲೆ ಕೂಡ ಚರ್ಚೆ ಆಗ್ತಾ ಇತ್ತು. ಸೊ ಈ ಸಂದರ್ಭದಲ್ಲಿ ಈಗ ಹೇಳಿಕೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಒಂದು, ನಾನು ಪಕ್ಷದ ನಿಷ್ಠೆ ಅಂತ ಬಹಳ ಪ್ರಮುಖವಾಗಿ ಹೇಳ್ತಾ ಇರುವಂಥದ್ದು. ಆ ಮೂಲಕ ಸಿದ್ದರಾಮಯ್ಯ ಅವರಿಗೆ ಪಕ್ಷದಿಂದ ಬಂದವ್ರಿಗೆ ಕೊಟ್ಟಿದ್ದು ನಾನು ಕೊಡ್ತಾ ಇಲ್ಲ CM post ಅನ್ನುವಂಥದ್ದು. BJP ಹೆಸರನ್ನು ಹೇಳಿರುವಂಥ ಹಿನ್ನೆಲೆಯಲ್ಲಿ ಮುಂದೆ ನನಗೆ ಆಪ್ಷನ್ನು ಕೂಡ ಇರಬಹುದು ಅನ್ನೋ ರೀತಿಯಲ್ಲಿ ಸಂದೇಶ ಕೊಟ್ಟಿರುವಂಥದ್ದು. ಇದು BJPನ ಹೇಗೆ ಸ್ವೀಕಾರ ಮಾಡುತ್ತೆ ಅನ್ನೋ ಜೊತೆಗೆ BJP ಕೂಡ ನಾನಾ ರೀತಿಯ ಲೆಕ್ಕಾಚಾರಗಳು ಕೂಡ ಆಗ್ತಾ ಇರುತ್ತೆ.
ಹೌದು
ಈಗ dk shivakumar ಈ ಹೇಳಿಕೆ ಈ ಒಂದೆರಡು ತಿಂಗಳಲ್ಲಿ ಏನೋ ರಾಜಕೀಯ ಬದಲಾವಣೆಗಳು ಮತ್ತೊಂದು ಅಂತ್ಯಕಂತೆಲ್ಲ ಇದೆ ಅಲ್ವಾ, ಅದರ ಮೇಲೆ ಏನು ಪರಿಣಾಮ ಬೀರುತ್ತೆ, ಅದಕ್ಕಿಂತ ಬಹಳ ಪ್ರಮುಖವಾಗಿ ಹೈಕಮಾಂಡ್ ಇದನ್ನು ಹೇಗೆ ಸ್ವೀಕಾರ ಮಾಡುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ. ನೀವು ಇದನ್ನು ಈ ಹೇಳಿಕೆಯನ್ನು ಸಿದ್ದರಾಮಯ್ಯವರು ಕೂಡ ಅದೊಂದು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಶಾಸಕರು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಗಂಭೀರವಾಗಿ ಯಾರು ತೆಗೆದುಕೊಳ್ಬೇಕು ಅಂದ್ರೆ ಹೈಕಮಾಂಡ್ ನಾಯಕರು, ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು.
ಹೌದು ಹೌದು
ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು dk shivakumar ಹೇಳಿಕೆಯನ್ನು ಹೇಗೆ ಅರ್ಥೈಸ್ತಾರೆ, ಹೇಗೆ ಅದನ್ನು ಸ್ವೀಕಾರ ಮಾಡ್ತಾರೆ, ಅದರ ಆಧಾರದ ಮೇಲೆ ಒಂದಷ್ಟು ಬೆಳವಣಿಗೆಗಳು ನಿಂತಿವೆ.
ಹೌದು. ಈಗ ಇನ್ನೊಂದು, ಈ dk shivakumar ಅವರು ಪರೋಕ್ಷವಾಗಿ ನಾನಾ ಸಂದೇಶಗಳನ್ನು ಕೊಟ್ಟಿದ್ದಾರೆ. BJP ಕೊಟ್ಟಿದ್ದಾರೆ, ಪ್ರಮುಖವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದ್ದಾರೆ, dk ಇವರು ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದಾರೆ, ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ.
ಹೈಕಮಾಂಡ್ಗೆ.
ಇಲ್ಲ, ನಾನು ಇಷ್ಟು ಲಾಯಲ್ ಆಗಿದ್ದೆ ಅಂದರೆ ಕಾರ್ಯಕರ್ತರ ಮಟ್ಟಿಗೆ ನಾನೊಬ್ಬ ಹೀರೋ ಅನ್ನೋದನ್ನು ಕೂಡ ಅವರು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಮತ್ತು ಇನ್ನೊಂದು BJPದು ನಾವು ಎರಡು ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಬೋದು ಅಂತ ಅನಿಸುತ್ತೆ. ಒಂದು, ನನಗೆ ಅಲ್ಲಿ ಮುಂಚೆ ಹಿಂದೆ ಆಫರ್ ಇತ್ತು, ಮುಂದೆ ಏನೋ ಸಿಗ್ಬೋದು ಅಂತ ಒಂದು ಸಂದೇಶವನ್ನು ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರೋದು.
ಅಂದರೆ BJP ನನಗೆ ತುಂಬ ಅನ್ಟಚಬಲ್ ಅಲ್ಲ ಅನ್ನೋ ರೀತಿಯಲ್ಲಿ ಕೊಟ್ಟರು.
ಅನ್ಟಚಬಲ್ ಅಲ್ಲ, ಬಟ್ ನಾನು ಅವರ ವಿರುದ್ಧ ಅವರ ಒಂದು ಯಾವುದೋ ಒಂದು ಆಮಿಷ ಇತ್ತು, ಅದಕ್ಕೆ ವಿರುದ್ಧವಾಗಿ ಹೋಗಿದ್ದಕ್ಕೆ ಜೈಲು ಸಹ ಹೋಗಬೇಕಾಯಿತು. ಅವರ ಜೊತೆ ಹೋಗಿದರೆ ಒಳ್ಳೆ ಅವಕಾಶ ಕೊಡ್ತಿದ್ರು, ಮುಂದೆನೂ ಕೊಡ್ಬೋದು, ಆ ಥರದ ಒಂದು ಸಂದೇಶ ಇರ್ಬೋದು.
ಹೌದು
ಎರಡನೇದು, ಇನ್ನೊಂದು ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಬೋದು. ಅಂದರೆ ಈಗ ಆ ಸಂದರ್ಭ ಇದೆಯಾ ಅಂತ ಅಂದರೆ BJP ಮಟ್ಟದಲ್ಲಿ ಈಗ ಓಕೆ, ಅವರಿಗೆ ಕಾಂಗ್ರೆಸ್ ಸರ್ಕಾರವನ್ನು ಉಳಿಸಬೇಕು ಅಂದ್ರೆ ಪಕ್ಷ, ಯಾವುದೇ ಪಕ್ಷಕ್ಕೆ ಇನ್ನೊಂದು ವಿರೋಧ ಪಕ್ಷವನ್ನು ಹೇಗೆ ಮೂಲೆಗುಂಪು ಮಾಡಬೇಕು ಅಥವಾ ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನೋದು ಪ್ರತಿಯೊಂದು ಪಕ್ಷದಲ್ಲಿ ಅವರದ್ದು ರಾಜಕೀಯ ತಂತ್ರಗಾರಿಕೆ ಇದ್ದೇ ಇದೆ.
ಹೌದು, ಅದು ರಾಜಕೀಯ ತಂತ್ರಗಾರಿಕೆ.
ಅದೇ ರೀತಿಯಲ್ಲಿ ಕಾಂಗ್ರೆಸ್ ಇಷ್ಟೊಂದು ಬಹುಮತವನ್ನು 138 ಸದಸ್ಯ ಬಲವನ್ನು ಹೊಂದಿರುವ ಇನ್ನೂ 4 ಬೆಂಬಲಿತ ಸದಸ್ಯರಿರುವಂಥ ಒಂದು ತುಂಬ ತುಂಬ ಮೆಜಾರಿಟಿ ಇರುವಂಥ ಒಂದು ಪಕ್ಷನ ಅಷ್ಟೇ ಒಂದು ಮುಳುಗಿಸಲಿಕ್ಕೆ ಅಥವಾ ಸರ್ಕಾರವನ್ನು ಕಿತ್ತು ಹಾಕಲಿಕ್ಕೆ ಅಥವಾ ಸರ್ಕಾರ ಇಲ್ಲದಿರುವಂತೆ ಮಾಡಲಿಕ್ಕೆ ಅವಕಾಶಗಳು BJPಗೆ ಸದ್ಯಕ್ಕೆ ಕಷ್ಟ ಇದೆ.
ಅಂದರೆ ತುಂಬ
ಯಾಕೆಂದರೆ ಒಂದು ಎಷ್ಟೋ ಜನ ಒಂದು ಸರ್ಕಾರ ಎಷ್ಟು ರಾಜೀನಾಮೆ ಕೊಟ್ಟು ಸರ್ಕಾರ ಬೀಳಿಸ್ಬೇಕಂದ್ರೆ ಆಗಲ್ಲ. ಅದು 40 ಜನ 60 ಜನವರೆಗೆ ಅದು ಯಾರು MLAಗಳು ಹೋಗಲಿಕ್ಕೆ ಹೋಗಲ್ಲ. ಈ ಕಾಲಘಟ್ಟದಲ್ಲಿ ಮತ್ತೆ ಚುನಾವಣೆ ನಿಂತು ಗೆಲ್ಲುವಂಥ ಸಾಮರ್ಥ್ಯನೂ ಇಲ್ಲ ಅಥವಾ ಧೈರ್ಯ ಕೂಡ ಇಲ್ಲ. ಸಾಮರ್ಥ್ಯ ಇರ್ಬೋದೇನೋ, ಬಟ್ ಧೈರ್ಯ ಇಲ್ಲ. ಇನ್ನೊಂದು ಏನೆಂದರೆ ಪಕ್ಷವನ್ನೇ ಎರಡು ಗುಂಪು ಮಾಡಬೇಕು, ಡಿವಿಷನ್ ಮಾಡಬೇಕು ಅನ್ನೋದು ಸಾಧ್ಯ ಇಲ್ಲ. ಯಾಕೆಂದರೆ 80ರವರೆಗೆ ಹೋಗುತ್ತೆ ಆ ಲೆಕ್ಕಾಚಾರ ಪ್ರಕಾರ. ಅಷ್ಟು ಜನರನ್ನು ಕ್ರೋಢೀಕರಿಸೋದು ಅಷ್ಟು ಸುಲಭ ಇಲ್ಲ.
1/3 ಮೆಜಾರಿಟಿ ಅಂತ
ಈಗ ಏನು ಹೇಳಿದ್ರೆ ಸಿದ್ದರಾಮಯ್ಯನವರು ಅವರದೇ ಆದ ತುಂಬ ಮಾಸ್ ಲೀಡರು ಮತ್ತು ಅವರಿಗೆ MLAಗಳ ಖಂಡಿತವಾಗಿ ಬೆಂಬಲ ಇರುತ್ತೆ ಒಂದು ಹಂತದವರೆಗೆ. ಹಾಗಾಗಿ ಇದೆಲ್ಲ ಅವಕಾಶಗಳು ಕಡಿಮೆ ಅಂತಾದಾಗ ಒಂದು BJP ಕದ ತಟ್ಟಿರುವ ಅಂದರೆ ಕದ ತಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೋದು ಅಂತ ಅವರು ಒಂದು ಸಂದೇಶ ಕೊಟ್ಟಿರ್ಬೋದು. ಅಂದರೆ ನನಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಖ್ಯವಾಗಿ ಹೇಳ್ತಾ ಇದ್ದಾರೆ, ನನಗೆ ಅದು ಅವಕಾಶ ಇದೆ. ಇನ್ನೊಂದು BJP ಆ್ಯಂಗಲಿಂದ ನೋಡಿದರೆ BJPಗೆ ಕೂಡ ಇದೆಲ್ಲ ನಾವು ಹೇಳಿದ್ವಲ್ಲ, ಅಂದರೆ ಅವಕಾಶಗಳು ಸರ್ಕಾರ ಕಾಂಗ್ರೆಸ್ ಸರ್ಕಾರವನ್ನು ಒಂದು ಒಡೆಯಲಿಕ್ಕೆ ಅಥವಾ ಅದನ್ನು ವೀಕ್ ಮಾಡಲಿಕ್ಕೆ ಅವಕಾಶಗಳು ಏನಿದೆ ಅಂದರೆ BJP ಕೂಡ ಪ್ರಯತ್ನ ಮಾಡ್ತಾ ಇರುತ್ತೆ. ಆದರೆ DKಶಿ ಅವರ ಮೂಲಕ ಇದು ಸಾಧ್ಯನಾ ಅಂತ ಅದು ಆಲೋಚನೆ ಮಾಡುತ್ತೆ. ಈ ಕಡೆ ಇನ್ನೊಂದು ಒಕ್ಕಲಿಗರ ನಾಯಕ dk shivakumar, ಅಷ್ಟೇ ಪ್ರಬಲ ನಾಯಕ HD Kumaraswamy, ಅದು ಸ್ಥಳೀಯ ನಮ್ಮ ರೀಜನಲ್ ಪಾರ್ಟಿ JDS. ಆ JDS ಜೊತೆಗೆ ಈಗ ಹೊಂದಾಣಿಕೆ ಆಗಿದೆ, NDA ಪಕ್ಷ ಅಧಿಕಾರದಲ್ಲಿದೆ, NDA ರಾಜಕಾರಣ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಸಹಜವಾಗಿ ಕೇಂದ್ರದಲ್ಲಿರುವ BJP ನಾಯಕರಿಗೆ ಹತ್ತಿರವಾಗಿ ಸಹಜವಾಗಿ ಒಂದು ಹತ್ತಿರದಲ್ಲಿರ್ತಾರೆ.
ಆ ಥರ
ಇದೆಲ್ಲ ಬೆಳವಣಿಗೆ ಮಾಡಬೇಕು. BJPದು ತುಂಬ ಕರ್ನಾಟಕದಲ್ಲಿ ವೀಕ್, ಒಂದು ತುಂಬ ಅಂದರೆ ಅಷ್ಟು ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ. ಇಂಥ ಸಂದರ್ಭದಲ್ಲಿ NDA ಮೂಲಕ ಹೋಗಬಹುದು ಅನ್ನೋ ಚರ್ಚೆ ಕೂಡ ಇದೆ. ಅಂದರೆ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಹೋಗಬೇಕಾ, ಒಟ್ಟು BJP ನಾಯಕತ್ವ, ಒಟ್ಟು NDA ಆಗಿ ಒಟ್ಟಾಗಿ ಹೋಗೋಣ ಅನ್ನೋ ಚರ್ಚೆ ಕೂಡ ಇದೆ. ಇಂಥ ಸಂದರ್ಭದಲ್ಲಿ DK Shivakumar ಅವರನ್ನು ಅಂದರೆ ಅಲ್ಲಿ ಪಕ್ಷಕ್ಕೆ ಅಥವಾ ಆ ಪಕ್ಷ ಬೆಂಬಲಕ್ಕೆ ತಗೊಂಬಂದರೆ ಕುಮಾರಸ್ವಾಮಿ ಅವರು ಯಾವ ಥರ ಇರ್ತಾರೆ, ಅವರ ರಾಜಕೀಯ ನಡೆ ಇರುತ್ತೆ, ಈ ಥರ ಎಲ್ಲ ಚರ್ಚೆ ಬರುತ್ತೆ.
ಪಕ್ಷಕ್ಕೆ
ಅಂದರೆ BJP ಅಷ್ಟೇನು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಇವರಿಗೆ ಅನಿಸಿದೆ ನನಗೆ BJPಲಿ ಆಪ್ಷನ್ ಇಲ್ಲ, ಹಾಗಾಗಿ ನಾನು ಕಾಂಗ್ರೆಸ್ಸಲ್ಲೇ ಈಗ ಏನಾದರೂ ಪ್ರಯತ್ನ ಮಾಡಬೇಕನ್ನೋ ಆ ರೀತಿ ಕೂಡ ವ್ಯಾಖ್ಯಾನ ಮಾಡ್ಬೋದು.
ಎಕ್ಸಾಕ್ಟ್ಲಿ ನವೀನ್ ಅವರೇ, ನೀವು ಹೇಳಿದಂಥ ಕೂಡ ಅದೇ ರೀತಿ ವ್ಯಾಖ್ಯಾನ ಮಾಡೋದು ನೋಡೋದಾದರೆ, ಈ ಒಂದಷ್ಟು ನಮಗೆ ರಾಜಕೀಯವಾಗಿ ಆಫ್ the record ಅಂತ ಹೇಳ್ತಿರಲ್ವ, ಆ ಒಂದಷ್ಟು ಮಾಹಿತಿಗಳನ್ನು ನಾವು ನೋಡೋದಾದರೆ, ನೀವು ಮೊದಲೊಂದು ಮಾತನ್ನು ಹೇಳಿದ್ರಿ, ಇದು ಇಂಥ ಸಂದರ್ಭದಲ್ಲಿ ಗೌರ್ಮೆಂಟನ್ನು ನಾವು ಡಿಸ್ಟೆಬಿಲೈಸ್ ಮಾಡಿ ಅಥವಾ ಡಿಸ್ಟರ್ಬ್ ಮಾಡಿ ಏನು ಸರ್ಕಾರ ರಚನೆ ಮಾಡಬಹುದಾ ಅಂತ. ಇದನ್ನು ನಾವು ಸಾಧ್ಯತೆ ನೋಡೋದಾದರೆ, ಹಿಂದೆ 2 ಬಾರಿ ಸರ್ಕಾರಗಳನ್ನು ಉರುಳಿಸಿ BJP ಅಧಿಕಾರ ಮಾಡಿದಂಥ ಉದಾಹರಣೆ ಇರುವಂಥದ್ದು ಕಣ್ಮುಂದೆ ಇರುವಂಥದ್ದು. ಆದರೆ ನೀವೊಂದು ಸೂಕ್ಷ್ಮವಾಗಿ ಒಂದು ಮಾತನ್ನು ಹೇಳಿದ್ರೆ, ಅದನ್ನು ಸೂಕ್ಷ್ಮವಾಗಿ ಕೂಡ ನಾವು ನೋಡೋದಾದರೆ, ಇಂಥ ಸಂದರ್ಭದಲ್ಲಿ ಅಂತ ಎರಡು ಸಾಧ್ಯತೆ. ಈಗ 2.5 ವರ್ಷ ಸರ್ಕಾರ ತುಂಬಿರುವಂಥದ್ದು, ಅಂದರೆ 2.5 ವರ್ಷ ಆಗಿರುವಂಥದ್ದು. ಆಮೇಲೆ ಇನ್ನು ಉಳಿದಿರುವಂಥದ್ದು ಇನ್ನು 2.5 ವರ್ಷ. ಪ್ರಯತ್ನ ಆಗುತ್ತೋ ಬಿಡ್ತೋ ಸೆಕೆಂಡ್ರಿ, ಪಟ್ಟರು ಕೂಡ 4-5 ತಿಂಗಳು 5-6 ತಿಂಗಳ ನಂತರ ಹೋಗುತ್ತೆ. ಮತ್ತು ಜೊತೆಗೆ ಸಂಖ್ಯಾಬಲ ಇಂಪಾರ್ಟೆಂಟು, ಮತ್ತು ಮುಂದೆ ಚುನಾವಣೆ ಇನ್ನು ಹತ್ರದಲ್ಲಿರುವಂಥದ್ದು. ಹತ್ರದಲ್ಲಿ ಚುನಾವಣೆ ಅಂದರೆ ನಿಮಗೆ 2 ವರ್ಷ ಆದ ನಂತರ ನಿಮ್ಮ ಇನ್ನು ಒಂದು ವರ್ಷದಲ್ಲಿ ಕೂಡ ಚುನಾವಣೆ ಮೂಡು ಬರುತ್ತೆ, ಎಲೆಕ್ಷನ್ ಮೂಡು. ಜೊತೆಗೆ ಸರ್ಕಾರದ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಒಂದು ರೀತಿಯಲ್ಲಿ ಈ ಆಂಟಿ ಇನ್ಕಂಬೆನ್ಸ್ ಅಂತ ಹೇಳ್ತಿರಲ್ವಾ, ಅದು ಕಾಂಗ್ರೆಸ್ನಲ್ಲಿ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು ಪಕ್ಷದ ಸಂಬಂಧಪಟ್ಟಂತೆ.
ಹೌದು
ಇವೆಲ್ಲವನ್ನು ಕೂಡ ನೋಡೋದಾದರೆ BJP ಹೈಕಮಾಂಡ್ಗೆ ಸರ್ಕಾರ ರಚನೆ ಅಂದರೆ ಏನು, ಸರ್ಕಾರವನ್ನು ಉಳಿಸಿ ಸರ್ಕಾರ ರಚನೆ ಮಾಡುವಂತಹ ಮನಸ್ಸಿಲ್ಲ, ಮನಸ್ಸಿದ್ರೂ ಕೂಡ ಅದು ಸಾಧ್ಯತೆ ನೋಡೋದಾದ್ರೆ ಕಡಿಮೆ ಇರುವಂಥದ್ದು. ಅವರಿಗಿರುವಂಥದ್ದು ಸರ್ಕಾರವನ್ನು ಡಿಸ್ಟರ್ಬ್ ಮಾಡುವಂಥದ್ದು ಅಥವಾ ಸರ್ಕಾರದಲ್ಲಿ ಈಗಾಗಲೇ ಕೂಡ ಇರುವಂಥ ಏನು ಅಸಮಾಧಾನ ಇದೆಯಲ್ಲ, ಆ ಅಸಮಾಧಾನದಿಂದ ಕಾಂಗ್ರೆಸ್ ತಂದಲ್ಲಿ ಕೂಡ ಅಸಮಾಧಾನ ಉಂಟಾಗಲಿ, ನಮ್ಮಿಂದ ಅಸಮಾಧಾನ ಉಂಟಾಗಬಾರ್ದು ಅನ್ನೋ ಲೆಕ್ಕಾಚಾರ ಇರುವಂಥದ್ದು.
ಹೌದು
ಸಾಧ್ಯ ಆದರೆ ಚುನಾವಣೆಗೆ ಹೋಗ್ಬೋದು ಹೊರತು ಸರ್ಕಾರ ರಚನೆ ಮಾಡುವಂತಹ ಮನಸ್ಥಿತಿ ಪರಿಸ್ಥಿತಿ ಎರಡೂ ಕೂಡ BJP ಮಟ್ಟದಲ್ಲಿ ಇಲ್ಲ,
ಹೌದು, ಯಾಕಂದರೆ BJPಗೆ ಒಂದು ಶಕ್ತಿ, ಸದಸ್ಯ ಬಲದಲ್ಲಿ ಶಕ್ತಿನೂ ಇಲ್ಲ, ಕಾಂಗ್ರೆಸ್ ತೀರಾ ಮೆಜಾರಿಟಿಯಲ್ಲಿದೆ ಅಂದರೆ.
ಮೆಜಾರಿಟಿನ ಇಲ್ಲ. ಸೊ ಅದು ಮತ್ತು ಜೊತೆಗೆ DK ಶಿವಕುಮಾರ್ದು ನೀವು ಒಂದು ಮಾತನಾಡಿದ್ರೆ ಒಂದು ಆಪ್ಷನ್ ಕ್ಲೋಸ್ ಆಗಿ ಈ ರೀತಿ ಹೇಳಿದ್ರಂತ. ಆಮೇಲೆ ಒಂದು ಮುಂಚಿಂದಲೂ ಕೂಡ ಈ ಒಂದು ಸಾಧ್ಯತೆಗಳು ಅಥವಾ ಒಂದು ಕಾಂಗ್ರೆಸ್ ಪಕ್ಷ ಚರ್ಚೆ ಆಗ್ತಾ ಇತ್ತು ನೋಡಿ, ಇಲ್ಲ ಅಂತಂದರೆ DK shivakumar ಒಂದಷ್ಟು ಜನ MLA ಕರ್ಕೊಂಡು ಹೋಗಿ ನೀವು BJPಯಿಂದ ಕೂಡ CM ಆಗ್ತಾರೆ ನೋಡಿ ಅಂತ. ಮತ್ತು ಇದಕ್ಕೆ ಪೂರಕವಾಗಿ ಅಂತೆ ಕಂತೆಗಳ ಬಗ್ಗೆ ನಾಯಕರುಗಳೇ ಕೂಡ, ರಾಜಕೀಯ ನಾಯಕರುಗಳೇ ಸದನದ ಒಳಗಡೆ ಮತ್ತು ಹೊರಗಡೆ ಎರಡು ಕೂಡ ಹೇಳಿಕೆ ಕೊಟ್ಟರು. ಅದನ್ನು ಎಷ್ಟು ಗಂಭೀರ ತೆಗೆದುಕೊಳ್ಬೇಕೋ ಬಿಡಬೇಕು ಸೆಕೆಂಡ್ರಿ. ಆದರೆ ಆ ಸಾಧ್ಯತೆಗಳು ಸಂಬಂಧಪಟ್ಟ ಚರ್ಚೆ ಆಯಿತು. ಎಲ್ಲ ಒಂದು ಕಡೆ ಇಂಥ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ DK shivakumar ಅಂದರೆ ಒಂದು ಪಾನ್ ಮೂವ್ ಮಾಡಿ ಅದು ರಿಬೌಂಡ್ ಬಂದಂಥ ಸಂದರ್ಭದಲ್ಲಿ ಏನು ಬಂತಲ್ವಾ, ಅದಕ್ಕೆ ಪ್ರತಿಕ್ರಿಯವಾಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರಾ ಅಂತ.
ಹೌದು,
ಅಂದರೆ DK shivakumar ಲೆಕ್ಕಾಚಾರ ಹಾಕಿದ್ರು, ಅದು ಆಗಲಿಲ್ಲ. ಆ ಹಿನ್ನೆಲೆಯಲ್ಲಿ ಇದು ಒಂದು ಹೇಳಿಕೆಯನ್ನು ಕೊಟ್ಟಿರಬಹುದು, ಹೌದು, ಆ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟಿರಬಹುದು ಅಂತ.
ಟೆಸ್ಟಿಂಗ್ the water ಥರ ಅಂದರೆ.
ಮತ್ತು ಜೊತೆಗೆ BJPಯ ಹೈಕಮಾಂಡು ಅಥವಾ BJP ನಾಯಕರಿದ್ದಾರಲ್ವ, ಅವರು ಬಹಳ ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಒಂದೊಂದಷ್ಟು ನಮ್ಮ ರಾಜ್ಯದಲ್ಲಿ 2 ಬಾರಿ ಸರ್ಕಾರನ ಉರುಳಿಸಿ ಸರ್ಕಾರನ ಅಧಿಕಾರಕ್ಕೆ ತಂದಿರುವಂಥದ್ದು, ಫುಲ್ ಮೆಜಾರಿಟಿ ಇಲ್ಲದೆ ಕೂಡ.
ಹೌದು, ಇಲ್ಲ, ಹೌದು
ಇಲ್ಲಿವರೆಗೂ ಕೂಡ ಅವರು ಬಿಜೆಪಿಯಿಂದ ನಿಮಗೆ ಸಂಪೂರ್ಣ ಮೆಜಾರಿಟಿಯಿಂದ ಸರ್ಕಾರ ಮಾಡಿದ್ದು ಇಲ್ಲೇ ಇಲ್ಲ.
ಹೌದು.
ರಾಜ್ಯ ಬಿಜೆಪಿ
ಬಟ್ ಆದರೆ ಆ ಸಂದರ್ಭದಲ್ಲಿ BJP ಸಂಖ್ಯೆ ಜಾಸ್ತಿ ಇತ್ತು ಅಟ್ಲೀಸ್ಟ್.
ಸಂಖ್ಯೆ ಜಾಸ್ತಿ ಇತ್ತು ಅದು ಹೌದು.
ಬಟ್ ಈಗಿನ ಸ್ಥಿತಿಯಲ್ಲಿ ಇಲ್ಲ, ಈಗ ಲೀಡರ್ಶಿಪ್ ಕ್ರೈಸಿಸ್ ಇಲ್ಲ.
ಮತ್ತು 10-12 ಜನ MLA ಕರ್ಕೊಂಡು ಹೋಗ್ಬೇಕಾದ್ರೆ ಕೂಡ ಹರಸಾಹಸ ಪಡುವಂಥ ಸಂದರ್ಭ ಬಂತು.
ಹೌದು, ಮತ್ತು BJPಲಿ ಯಡಿಯೂರಪ್ಪ ಅವರಿದ್ದ ಥರ ಈಗ ನಾಯಕತ್ವ ಇಲ್ಲ ಕರ್ನಾಟಕದ ಮಟ್ಟಿಗೆ.
ಹೌದು. ಮತ್ತು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಡಿಸ್ಟರ್ಬ್ ಮಾಡಿದ್ರೆ ಅಥವಾ ಸರ್ಕಾರ ಉಳಿಸಿದ್ರೆ ಬೇರೆ ರೀತಿಯ ಸಂದೇಶ, ಅದು ಸುಲಭ ಅಲ್ಲ ನಾನು ಹೇಳ್ತಾ ಇರುವಂಥದ್ದು.
ಹೌದು ಹೌದು
ಆ ರೀತಿ ಆದರೆ ನಿಮಗೆ ಬೇರೆ ರೀತಿಯ ಸಂದೇಶ ಹೋಗುತ್ತೆ ಅಂತ ಕೂಡ ಆತಂಕವೂ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಅವ್ರು ಕಾದು ನೋಡ್ತಾ ಇದ್ದಾರೆ. ಮತ್ತು dk shivakumar ಹೇಳಿಕೆಯನ್ನು ಕಾಂಗ್ರೆಸ್ ಹೈಕಮಾಂಡು ಯಾವ ರೀತಿ ನೋಡುತ್ತೆ, ಸ್ವೀಕಾರ ಮಾಡುತ್ತೆ ಅನ್ನೋದ್ರ ಜೊತೆಗೆ ಬಹಳ ಪ್ರಮುಖವಾಗಿ BJP high command ಕೂಡ ಅಥವಾ BJP ನಾಯಕರು ಕೂಡ ಇವರ ಹೇಳಿಕೆಯನ್ನು ಅವರು ಕೂಡ ಬೇರೆ ರೀತಿಯಲ್ಲಿ ಕೂಡ ಮುಂದೆ ಆಗಬಹುದಾದಂಥ ಬೆಳವಣಿಗೆಗಳಿಗೆ dk shivakumar ಹೇಳಿಕೆಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಚರ್ಚೆಗಳು ಕೂಡ ಶುರುವಾಗುತ್ತೆ.
ಹೌದು. ಮತ್ತು ಇನ್ನೊಂದು ಮಜಲಿಂದ ಈಗ ರಾಜಕೀಯ ಬಿಟ್ಟು ಹೊರತಾಗಿ ನಾವು ನೋಡೋದಿದ್ರೆ ರಾಜಕೀಯ ಬೆಳವಣಿಗೆಗಳು ಇದೆಲ್ಲ ಆಗ್ಬೋದು ಅಂತ ಚರ್ಚೆ. ಬಟ್ ಈಗ ನಾನು ಇದು ಕರ್ನಾಟಕದಲ್ಲಿ ಪ್ರಮುಖ ನಾಯಕರು ದೇವೇಗೌಡರು, ಯಡಿಯೂರಪ್ಪನವರು ಮತ್ತು ಸಿದ್ದರಾಮಯ್ಯನವರು ಈ ಥರ. ಅಂದರೆ ಈ ನೆಕ್ಸ್ಟ್ ಲೆವೆಲಲ್ಲಿ ಇವರೆಲ್ಲ ಕಾಣ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು, dk shivakumar ಎಲ್ಲ. ಈ ಪುಸ್ತಕ ಅಂದರೆ ಅವರ ಆತ್ಮಕಥೆಗಳ ಮೂಲಕ ಒಂದೊಂದು ಅಂದರೆ ನಾಯಕತ್ವ ಒಂದು ಏಜ್ ಆದಾಗ ಅಥವಾ ಒಂದು ಹಂತಕ್ಕೆ ಬಂದಾಗ ಈ ರಾಜಕೀಯ ಸಂದೇಶಗಳನ್ನು ಕೊಡೋ ಅದರ ಜೊತೆಗೆ ಆ ಪುಸ್ತಕ ಅಂದರೆ ಅವರ ಬಗ್ಗೆ ಒಂದು ಪಬ್ಲಿಸಿಟಿಗೋಸ್ಕರ ಮಾಡಿರ್ಬೋದಾ ಅಂತ ಜಸ್ಟ್ ಒಂದು ನನ್ನ ಆಲೋಚನೆ. ಯಾಕಂದರೆ ಸಿದ್ದರಾಮಯ್ಯ ಅವರ ಬಗ್ಗೆನೇ ಪುಸ್ತಕಗಳು ಬಂದಿದ್ದಾವೆ. ಸದನದಲ್ಲಿ ಸಿದ್ದರಾಮಯ್ಯ, ಸಮರ ಸೇನಾನಿ, ಸಿದ್ದರಾಮಯ್ಯ ಆಡಳಿತ ನೀತಿ ನಿರ್ಧಾರ, ನಾವು ಕಂಡ ಸಿದ್ದರಾಮಯ್ಯ, ಮತ್ತು ದೇವೇಗೌಡರ ಬಗ್ಗೆ ಬಂದಿದೆ, ಯಾಕಂದರೆ ಮಹಾನಾಯಕ ಕರ್ನಾಟಕದ ಮಟ್ಟಿಗೆ, ಮತ್ತು ಕರ್ನಾಟಕದಿಂದ ಮೊದಲ ಬಾರಿ ಪ್ರಧಾನಿಯಾಗಿ ಒಬ್ಬರೇ ಪ್ರಧಾನಿಯಾದ ನಾಯಕ, ರಾಷ್ಟ್ರ ನಾಯಕ.
ರಾಷ್ಟ್ರ ರಾಜಕಾರಣ
ನೇಗಿಲ ಗೆರೆಗಳು ಅಂತ ಬಂದಿದೆ ಕನ್ನಡದಲ್ಲಿ, ಮತ್ತು ಇಂಗ್ಲೀಷಲ್ಲೂ ಬಂದಿದೆ, ಸುಗತ ಶ್ರೀನಿವಾಸರಾಜ್ ಅವರು ಬರೆದಿರುವಂಥದ್ದು. ಮತ್ತು ಸಾಧನೆಯ ಶಿಖರಾರೋಹಣ ಅಂತ ಬಂದಿದೆ. SM Krishna ಅವರು ಇನ್ನೊಬ್ಬರು ನಮ್ಮ ಕನ್ನಡದ ಒಂದು ಕರ್ನಾಟಕಕ್ಕೆ ಒಳ್ಳೆಯ ಹೆಸರು ಕೊಟ್ಟವರು ರಾಷ್ಟ್ರಮಟ್ಟದಲ್ಲಿ. ಬೆಂಗಳೂರು IT
ಹಬ್ಬ ಮಾಡಿದ್ದು
ರಾಜಧಾನಿಯಾಗಿ ಮೆರೀಲಿಕ್ಕೆ ಕಾರಣ ಆದವರು. ಅವರ ಬಗ್ಗೆನೇ ಕೃಷ್ಣ ಪಥ, ನೆಲದ ಸಿರಿ, ಸ್ಮೃತಿ ವಾಹಿನಿ, ಈ ಥರ ಅವರ ಆತ್ಮಕಥೆ ಈ ಥರ ಎಲ್ಲ ಬಂದಿದೆ. ಅಂದರೆ ಇಷ್ಟೇ ಇವರ ನಾಯಕರ ಜೊತೆಗೆ ನಾನು ಕೂಡ ಮುತ್ಸದ್ದಿದ್ದೀನಿ, ಅಂದರೆ ಅಥವಾ ರಾಜಕೀಯವಾಗಿ ನಾನು ಪಳಗಿದ್ದೀನಿ. ರಾಜಕೀಯ ಯಾಕಂದರೆ ವಿದ್ಯಾರ್ಥಿ ನಾಯಕನಾಗಿ ಬೆಳೆದು ಇಲ್ಲಿವರೆಗೆ ಬಂದು DCM ಆಗಿದ್ದೀನಿ, ಮತ್ತು ರಾಷ್ಟ್ರಮಟ್ಟದಲ್ಲಿ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪರವಾಗಿ ವರ್ಕ್ ಮಾಡಿದ್ದೀನಿ. ಕಾಂಗ್ರೆಸ್ಗೆ ಬೇರೆ ಬೇರೆ ರೀತಿಯಲ್ಲಿ ಕಾರಣ ಅವರ ಅಧಿಕಾರಕ್ಕೆ ಬರಲಿಕ್ಕೆ ನಾನು ಕೂಡ ಕಾರಣ ಇದ್ದೀನಿ ಅನ್ನೋದನ್ನು ಒಂದು ಹೇಳುವ ಅಥವಾ ಕಾರ್ಯಕರ್ತರಿಗೆ ಅದನ್ನು ಮನದಟ್ಟು ಮಾಡುವಂಥ ಪ್ರಯತ್ನ, ಆ ಮೂಲಕ ಈ ಪುಸ್ತಕ ಮಾಡಿರ್ಬೋದಾ?
ಪ್ರಯತ್ನ ಅದು ಒಂದು ಸಾಧ್ಯ. ಯಾಕಂದರೆ ಅತಿ ಚಿಕ್ಕ ವಯಸ್ಸಿಗೆ dk shivakumar ಶಾಸಕರಾದರು, 8 ಬಾರಿ ಶಾಸಕರಾಗಿರುವಂಥದ್ದು, ಹಲವು ಮುಖ್ಯಮಂತ್ರಿಗಳ ಜೊತೆ ಸಚಿವರಾಗಿ ಕಾರ್ಯನಿರ್ವಹಿಸಿರುವಂಥದ್ದು.
ಹೌದು
ಮತ್ತು ಅವರು ರಾಜಕೀಯ ಗುರು ಅಂದರೆ ಬಂಗಾರಪ್ಪ ಅನ್ನೋ ಕೂಡ ಅವರು ಬೇರೆ ಯಾರಿದ್ರು ಕೂಡ ಬಂಗಾರಪ್ಪ ಅವರು ಕೂಡ ರಾಜಕೀಯ ಗುರು ಅಂತ ಹೇಳುವಂಥದ್ದು. ಸೊ ಚಿಕ್ಕ ವಯಸ್ಸಿಗೆ ಆಗಿ 8 ಬಾರಿ ಶಾಸಕರು ಆಗಿರುವಂಥದ್ದು, ಉಪಮುಖ್ಯಮಂತ್ರಿ ಇರುವಂಥದ್ದು ಎದುರಿಸುವಂಥದ್ದು.
ಮತ್ತು ದೇವೇಗೌಡರಂಥ ಘಟಾನುಘಟಿಗಳನ್ನು ಎದುರಿಸಿದವರು.
ಈಗ ಒಂದೇ ಒಂದು ಆಸೆ ಅಂತ ಅವರಿಗೆ CM ಆಗುವಂಥದ್ದು.
ಹೌದು,
CM ಆಗಬೇಕು ಅನ್ನೋ ಕನಸಿನ ನಿಟ್ಟಿನಲ್ಲಿ ಅಥವಾ ಅವರ ಆಸೆಗೆ ಏನೆಲ್ಲ ಪ್ರಯತ್ನಗಳನ್ನು ಪಡಬೇಕು ರಾಜಕೀಯವಾಗಿ, ಅವೆಲ್ಲವೂ ಕೂಡ ರಾಜಕೀಯವಾಗಿ ಮತ್ತು ಏನೆಲ್ಲ ಪ್ರಯತ್ನ ಪರ್ಟಿಕ್ಯುಲರಾಗಿ ಏನೆಲ್ಲ ಪ್ರಯತ್ನಗಳು ಪಡಬೇಕು ಅವೆಲ್ಲ ಪ್ರಯತ್ನಗಳು ಕೂಡ ಮಾಡ್ತಾ ಇರುವಂಥದ್ದು.
ಪ್ರಯತ್ನ.
ಅದು ರಾಜಕೀಯವಾಗಿ ಅದು ತಪ್ಪೋ ಸರಿಯೋ ಅಥವಾ ಯಾವ ರೀತಿ ಪ್ರಯತ್ನ ಅವೆಲ್ಲವೂ ಕೂಡ ಜನರ ವಿಶ್ಲೇಷಣೆಗೆ ಅಥವಾ ರಾಜಕೀಯ ವಿಶ್ಲೇಷಣೆಗೆ ಬಿಡುವಂಥದ್ದು ಅವರವರ ಅರ್ಥ. ಆದರೆ ಒಂದು ಬಹಳ ಸ್ಪಷ್ಟ, ಈಗ dk shivakumar ಈಗ ಕೊಟ್ಟಿರುವಂಥ ಹೇಳಿಕೆ ಸತ್ಯನೋ ಸುಳ್ಳೋ? ಈಗ BJP ನಾಯಕರು ಕರೆದಿದ್ದಾರೆ ಅಂತ ಹೇಳಿದ್ದಾರೆ, ಅದನ್ನು BJP ನಾಯಕರು ಹೌದು ನಾವು ಈ ಥರ ಥ್ರೆಟನ್ ಮಾಡಿ ಕರೆದಿಲ್ಲ ಅಂತ ಹೇಳ್ತಾರೆ, ನಾವು ಕರೆಯೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಹೌದು
ಮತ್ತು ಯಾರೇ ಕರೆದಿದ್ದಾರೆ ಅಂತ ಹೇಳಿ ಅಂತಂದರೆ dk shivakumar ಹೇಳಲ್ಲ, ಹೇಳೋದು ಇಲ್ಲ.
ಹೌದು
ಇದು ಒಂದು ರೀತಿಯಲ್ಲಿ ಗಾಳಿಯಲ್ಲಿ ಗುಂಡೊಡೆದ್ರ ಅಂತ ಹೇಳೋದಕ್ಕೆ ಅದು ಕೂಡ ಆಗೋದಿಲ್ಲ. ಯಾಕಂದರೆ ಒಂದಷ್ಟು ಹಿಂದಿನ ಉದಾಹರಣೆಗಳು ನೋಡೋದಾದರೆ ಈ ಹೇಳಿಕೆ ಇದೆ ಅಲ್ವಾ, ಈ ಹೇಳಿಕೆ ಈಗ ಬೇರೆ ಬೇರೆ ರೀತಿ ಎಲ್ಲ ರೀತಿಯೆಲ್ಲ ಸಂದೇಶಗಳನ್ನು ಕೊಟ್ಟು ಒಂದು ಚರ್ಚೆಗೆ ಬಂದು ಕೂತಿರುವಂಥದ್ದು, ಅದು ಮುಂದೆ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಈಗ ನೋಡಬೇಕಾಗಿದೆ.
ಹೌದು ಹೌದು ಹೌದು. ಯಾಕೆಂದರೆ ಒಂದು ರೀತಿ ನೀವು ಹೇಳಿದ್ದಕ್ಕೆ ಪೂರಕವಾಗಿ ಇದು ಕಾಂಗ್ರೆಸ್ಗೂ ಮುಜುಗರ ಸ್ಥಿತಿ, BJPಗೂ ಮುಜುಗರ ಸ್ಥಿತಿ, ಎರಡನ್ನೂ ಮಾಡಿದ್ದಾರೆ.
ಮುಜುಗರ ಸ್ಥಿತಿ
ಒಂದು ರೀತಿಯಲ್ಲಿ ಅವರು ಸಕ್ಸಸ್ ಅಂತ ಕಾಣ, ಅಂದರೆ ಅವರ ರಾಜಕೀಯ ಆಟದಲ್ಲಿ ಮುಂದೆ ಏನಾಗೋದು ಗೊತ್ತಿಲ್ಲ.
ಈ ಹೇಳಿಕೆ ಕೊಡೋ ಮೂಲಕ.
ಈ ನೀವು ಹೇಳಿದಾಗೆ ಒಂದು ಪಾನ್ನ ಉಳಿಸಿದ್ದಾರೆ, ಅದಕ್ಕೆ ಏನು ಪ್ರತಿಕ್ರಿಯೆ ಬರುತ್ತೆ ಗೊತ್ತಿಲ್ಲ. ಬಟ್ ಸದ್ಯದ ಮಟ್ಟಿಗೆ ಅವರು ಒಂದು ರೀತಿಯಲ್ಲಿ ಒಂದು ಸಕ್ಸಸ್ ಕಂಡಿದ್ದಾರೆ ಅಂತ ಕಾಣುತ್ತೆ ನನಗೆ.
ಹೌದು ಹೌದು. ಮತ್ತು ರಾಜಕೀಯ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಯಾವಾಗಲೂ ಮುಂದೆ ಆ ಒಂದು ಘಟನೆ ಅಥವಾ ನಾವು ಅಂದ್ಕೊಂಡಿದ್ದು ಆಗಲಿಲ್ಲ ಅಥವಾ ಆಗಬೇಕು ಅಂತಂದರೆ ಸಡನ್ ರಿಯಾಕ್ಟ್ ಮಾಡಲ್ಲ, ಒಂದನ್ನು ಬಿಡ್ತಾರೆ, ಮೂವ್ ಮಾಡ್ತಾರೆ, ಅದಕ್ಕೆ ಬರುವಂಥ ಪ್ರತಿಕ್ರಿಯೆ ನೋಡ್ಕೊಂಡು ಮುಂದೆ ನೆಕ್ಸ್ಟ್ ಮೂವ್ ಇಡ್ತಾರೆ.
ಹೌದು ಹೌದು ಹೌದು. ಅವರು ಆಗ ಅನೇಕ ಬಾರಿ ಹೇಳಿದ್ರು, ನಾನು ರಾಜಕೀಯ ನನಗೂ ಚೆಸ್ ಆಡಲಿಕ್ಕೆ ಬರುತ್ತೆ ಅಂತ ಹೇಳಿದರು.
ಇದು ಚೆಸ್, ಎಕ್ಸಾಕ್ಟ್ಲಿ ಚೆಸ್ ರೀತಿಯಲ್ಲಿ ಅದರ ಭಾಗವಾಗಿ ಇದು ಕೊಟ್ಟಿರುವಂಥದ್ದು.
ಹೌದು ಹೌದು
ಬಟ್ ಒಂದಂತೂ ಬಹಳ ಸ್ಪಷ್ಟ, dk shivakumar ಅವರ ಈ ಹೇಳಿಕೆ ಇಲ್ಲಿಗೆ ನಿಲ್ಲೋದಿಲ್ಲ.
ಹೌದು.
ಅದು ಈಗ ಒಂದು ರೀತಿಯಲ್ಲಿ ಹೆಂಗೆ ಅಂತಂದರೆ ಅವರು ಈ ಸ್ಟವಲ್ಲಿ ಹಾಲು ಉಕ್ಕಿಸ್ಬಿಟ್ಟು ಬಿಟ್ಟಿದ್ದಾರಂತ, ಅದು ನೊರೆ ಬಂದಿದೆ, ಅದು ಮುಂದೆ ಎಲ್ಲೆಲ್ಲಿ ಹೋಗುತ್ತೆ, ಯಾವ ರೀತಿಯಲ್ಲಿ ಹೋಗುತ್ತೆ ಅನ್ನೋದನ್ನು ಅದು ಕಾದು ನೋಡಬೇಕಾಗಿದೆ.
ಒಕ್ಕುತ್ತಾ.
ನವೀನ್ ಅವರೇ, ವೀಕ್ಷಕರೇ, ಇದು ನೋಡಿದಲ್ಲ ಇವತ್ತಿನ podcast ನಲ್ಲಿ ನಾನು ಮತ್ತು ನವೀನ್ ಅಮ್ಮೆಂಬಳವರು dk shivakumar ಕೊಟ್ಟಿರುವಂಥ ಆ ಒಂದು ಹೇಳಿಕೆ ಏನಿದೆಯಲ್ಲ, ಹೇಳಿಕೆಯ ಜೊತೆಗೆ ಮಹತ್ವ ಮತ್ತು ಗಂಭೀರವಾದಂತಹ ನಾನಾ ಚರ್ಚೆಗೆ ಗ್ರಾಸವಾಗುವಂಥ ಹೇಳಿಕೆ. BJPಯಿಂದ ಆಫರ್ ಬಂದಿತ್ತು, ಬೆದರಿಕೆಯ ಆಫರ್ ಬಂದಿತ್ತು 2008ರಲ್ಲೇ ಕೂಡ. ನಾನು ಬನ್ನಿ DCM ಆಗಿ, ಇಲ್ಲಾಂದರೆ ಜೈಲಿಗೆ ಹೋಗಿ ಅಂತ ನಾನು ತಿರಸ್ಕಾರ ಮಾಡಿ ಜೈಲಿಗೆ ಹೋದೆ ಅಂತ ಕೊಟ್ಟಿರುವಂಥ ಹೇಳಿಕೆ ಏನಿದೆಯಲ್ಲ, ಅದು ಈಗ ರಾಜ್ಯ ರಾಜಕೀಯದಲ್ಲಿ ಒಂದು ಸಂಚಲನ ಜೊತೆಗೆ ನಾನಾ ರೀತಿ ಚರ್ಚೆಗೆ ಕಾರಣ ಆಗಿರುವಂಥದ್ದು. ಇದು ಮುಂದೆ ಏನೆಲ್ಲ ಪರಿಣಾಮ ಬೀರಬಹುದು, ಬೀರುತ್ತೆ ಅನ್ನೋದನ್ನು ಮುಂದೆ ಒಂದಷ್ಟು ದಿನಗಳಲ್ಲಿ ಗೊತ್ತಾಗಲಿದೆ. ನಾಳೆಯ podcast ನಲ್ಲಿ ಮತ್ತೊಂದು ವಿಚಾರದ ಸಂಬಂಧಪಟ್ಟಂತೆ ನಾನು ಮತ್ತು ನವೀನ್ ಅಮ್ಮೆಂಬಳವರು ನಿಮ್ಮ ಮುಂದೆ ಬರ್ತೀವಿ. ಅದಕ್ಕಿಂತ ಮುಂಚೆ dk shivakumar ಕೊಟ್ಟಿರುವಂಥ ಹೇಳಿಕೆ ಏನಿದೆಯಲ್ಲ, ಮತ್ತೊಮ್ಮೆ ನೀವು ನೋಡಿ.
ಬಾಂಬೆ ಕಿರಣ ವಿಚಾರ ನಾನು ಕನಕಪುರದಲ್ಲಿದೆ, ಕೆಲವು ನಮ್ಮ ಸ್ನೇಹಿತರುಗಳು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಓಡಿ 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 ಬಂದೆ ಅಸೆಂಬ್ಲಿ, ಇಲ್ಲಿ 10 ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡೋಕ್ಕೆ ಹೋಗಿದ್ರು. ಓಡಿ ಬಂದೆ ನಾನು ಕನಕಪುರದಲ್ಲಿದ್ದಾಗ.
ಬಂದು ಒಂದು ಐದಾರು ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನನ್ನ ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು. ಬಿಜೆಪಿಯಿಂದ ಯಾರಿಂದ ಬಂತು ನಾನು ಹೆಸರು ಹೇಳಕ್ಕೆ ಬೇಡ ಈಗ. ಯಾರೊಬ್ಬ ಇನ್ಕಮ್ ಟ್ಯಾಕ್ಸು ಆಡಿಟ್ರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸೋದು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ, ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರಲ್ಲಿ ಒಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನು ಮಾಡ್ತೀರಿ, ಪಕ್ಷದ ನಿಷ್ಠೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದರು, ಮಂತ್ರಿ ಮಾಡಿದರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail then become.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.